ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದ್ದೀರಾ ಅನ್ಕೋತೀನಿ. ಆ ವಿಡಿಯೋದಲ್ಲಿ ಸರಿಯು ನದಿ ಅಂಡ್ ರಾಮ್ಕಿ ಪೈಡಿ ಮಹತ್ವದ ಬಗ್ಗೆ ಹೇಳಿದ್ದೀನಿ. ನೀವು ನೋಡಿಲ್ಲ ಅಂದರೆ ಇವಾಗೆ ಹೋಗಿ ಆ ವಿಡಿಯೋ ನೋಡ್ಕೊಬನ್ನಿ. ಇದೇ ಸರಿಯು ನದಿಯಿಂದ ಜನ ಸ್ನಾನ ಮಾಡಿ ರಾಮ ಜನ್ಮಭೂಮಿ ಕಡೆ ಹೋಗ್ತಾರೆ. ಸರಿಯು ನದಿಯಿಂದ ಸುಮಾರು 3.5 ಕಿಲೋಮೀಟರ್ ದೂರದಲ್ಲಿ ರಾಮನ ದೇವಸ್ಥಾನವಿದೆ. ನದಿಯಿಂದ ನೀವು ಯಾವ ಥರ ಬೇಕಾದರೂ ದೇವಸ್ಥಾನಕ್ಕೆ ತಲುಪಬಹುದು. ನಮ್ಮ ಕನ್ನಡದಲ್ಲಿ ಅಣ್ಣವರು ಒಂದು ಸಾಂಗ್ ಇದೆ, ನೀವು ಕೇಳಿದ್ದೀರಾ ಅನ್ಕೋತೀನಿ. ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ರಾಮನ ಉಸಿರೇ ಹನುಮ, ಹನುಮನ ಪ್ರಾಣವೇ ರಾಮ. ಈ ಸಾಂಗ್ನ ಕೇಳಿದ್ರೆ ನಮಗೆ ಗೊತ್ತಾಗೋದು ರಾಮ ಹನುಮನ ಸಂಬಂಧ ಎಂಥದ್ದು ಅಂತ ಅರ್ಥ ಆಗುತ್ತೆ. ಅದೇ ರೀತಿ Ayodhya ಯಲ್ಲೂ ಕೂಡ ಇವರಿಬ್ಬರ ದೇವಸ್ಥಾನಗಳು ನೋಡ್ಬೋದು.
ಸೊ ನಾವು ರಾಮನ ದರ್ಶನ ಮಾಡೋಕೆ ಮೊದಲೇ ಹನುಮಾನ್ ದರ್ಶನ ಮಾಡ್ಬೇಕಂತೆ, ಇಲ್ಲಿನ ಕಲ್ಚರ್ ಆ ಥರ. ಸೊ ಅದಕ್ಕೋಸ್ಕರ ರಾಮ ದೇವಸ್ಥಾನದಿಂದ ಮುಂದೆ ಹೋದರೆ ಹನುಮಾನ್ ಗಡಿ ಸಿಗುತ್ತೆ. ಸೊ ಹನುಮಾನ್ ಗಡಿ ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೇ ರಶ್ ಇರುತ್ತೆ ಅಂತ ಸೊ ನಾನು ಸ್ವಲ್ಪ ಬೇಗ ಹೊಂಟಿದ್ದೀನಿ.
ಈ ಹನುಮಾನ್ ಗಡಿಗೆ ಹೋಗ್ಬೇಕು ಅಂದರೆ ಬೆಳಗಿನ ಜಾವ 4 ಗಂಟೆಯಿಂದ ಜನ ಸರತಿ ಸಾಲಿನಲ್ಲಿ ನಿಲ್ತಾರೆ. ಯಾಕಂದರೆ ಅಷ್ಟೊಂದು ರಶ್ ಇರುತ್ತೆ ಇಲ್ಲಿ.
ಶ್ರೀರಾಮ ಭೂಲೋಕಕ್ಕೆ ಬಂದಮೇಲೆ ಅವ್ನ ಕಾರ್ಯ ಎಲ್ಲ ಮುಗಿಸಿ ವಾಪಸ್ ವೈಕುಂಠಕ್ಕೆ ಹೋಗ್ಬೇಕಾದ್ರೆ ಹನುಮಂತನ ಕೇಳಿದ್ನಂತೆ, ನಾನು ವೈಕುಂಠಕ್ಕೆ ಬಂದರೆ ಇಲ್ಲಿ ನಿನ್ನ ಜಪ ಮಾಡೋರು ಯಾರೂ ಇಲ್ಲ, ಶ್ರೀರಾಮನ ಜಪ ಮಾಡೋರು ಯಾರೂ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಹನುಮ ಇಲ್ಲೇ ಉಳ್ಕೊಂಡಂತೆ ಶ್ರೀರಾಮನ ಜಪ ಮಾಡ್ತಾ. ಸೊ ಅದಕ್ಕೋಸ್ಕರ ಈ ಪ್ಲೇಸ್ ತುಂಬ ಫೇಮಸ್ಸು. ಸೊ ಶ್ರೀರಾಮನ ದರ್ಶನ ಮಾಡೋಕೆ ಮೊದಲೇ ಹನುಮಾನ್ ದರ್ಶನ ಮಾಡ್ತಾರೆ ಎಲ್ಲರೂ. ದೇವಸ್ಥಾನ ಅಕ್ಕಪಕ್ಕನೇ ಇದೆ, ದೂರ ಏನಿಲ್ಲ, ಹತ್ರನೇ ಆಗುತ್ತೆ. ಬಟ್ ಹನುಮಾನ್ ಗಡೀಲಿ ತುಂಬ ಜನ ಇರ್ತಾರೆ.
ಈ ಹನುಮಾನ್ ಗಡಿಯನ್ನು ತ್ರೇತಾಯುಗದ ಪವಿತ್ರ ಸ್ಥಾನವಾಗಿ ಪರಿಗಣಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಹನುಮಂತನ ತಾಯಿ ಅಂಜನಿ ಮತ್ತು ಅವಳ ಮಡಿಲಲ್ಲಿ ಬಾಲ ಹನುಮಂತನ ಮೂರ್ತಿಯನ್ನು ನಾವು ಕಾಣಬಹುದಾಗಿದೆ.
ಹನುಮಾನ ದರ್ಶನ ಮುಗೀತು, ಈಗ ಶ್ರೀರಾಮನ ದರ್ಶನ ಮಾಡೋದಷ್ಟೇ ಇವಾಗ ಬಾಕಿ.
ಹನುಮಾನ್ ದರ್ಶನ ಆದಮೇಲೆ ಪಕ್ಕದಲ್ಲೇ ಶ್ರೀರಾಮನ ದರ್ಶನಕ್ಕೆ ನಾವು ಹೋಗ್ಬೋದು. ಶ್ರೀರಾಮನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸರತಿ ಸಾಲಿನಲ್ಲಿ ತುಂಬ ಸೆಕ್ಯೂರಿಟಿ ಇರುತ್ತೆ.
ಈ ಒಂದು 5:30 ಆಗಿದೆ. ಸೊ ಎಲ್ಲ ಲೈನಲ್ಲಿ ಹೋಗ್ತಾ ಅವ್ರೆ. 7 ಗಂಟೆಗಂತೆ ಬಾಗಿಲು ತೆಗಿಯೋದು. ಇವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ. ಇನ್ನು ಕ್ಯೂ ಅಲ್ಲಿ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಇದೆ ಕ್ಯೂ ಒಳಗಡೆ. ಬಟ್ ಇನ್ನು ಔಟ್ ಸೈಡಲ್ಲಿ ಇದ್ದೀನಿ, ಹೋಗ್ತಾ ಇದ್ದೀನಿ.
ಮೊಬೈಲು, ಬ್ಯಾಗ್, ಬೇರೆ ಥರ ಯಾವುದೇ ಥರ ಐಟಮ್ ಇದ್ದರೂ ಒಳಗಡೆ ಬಿಡಲ್ಲ.
ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗ್ದಿದೆ. ಒಳಗಡೆ ಬಂದಮೇಲೆ ಕ್ಯಾಮ್ರಾ, ಮೊಬೈಲ್ ಗಿಬೈಲ್ ಏನು ಅಲೌ ಇರಲ್ಲ. ಸೊ ಎಲ್ಲ ಲಾಕರಲ್ಲಿ ಇಟ್ಕೋಬೇಕು. ಸೊ ಇಲ್ಲೊಂದು ಲಾಕರ್ ಇದೆ, ಲಾಕರಲ್ಲಿ ಇಟ್ಕೋಬೇಕಾಗುತ್ತೆ ಎಲ್ಲ.
ಶ್ರೀರಾಮನು ಹಿಂದೂ ಪುರಾಣಗಳಲ್ಲಿಯೇ ಪ್ರಮುಖ ಸ್ಥಾನವನ್ನು ಹೊಂದಿರುವ ದೇವರು. ಶ್ರೀರಾಮನು ವಿಷ್ಣುವಿನ ಏಳನೇ ಅವತಾರವಾಗಿದ್ದು, ಕ್ರಿಸ್ತಪೂರ್ವ 1450ರ ಆಸುಪಾಸಿನಲ್ಲಿ Ayodhya ಯಲ್ಲಿ ಚಕ್ರವರ್ತಿ ದಶರಥ ಮತ್ತು ಕೌಸಲ್ಯ ಅವರ ಹಿರಿಯ ಪುತ್ರನಾಗಿ ಜನ್ಮ ತಾಳಿದ್ದನು. ಶ್ರೀರಾಮನ ಜನ್ಮಸ್ಥಳ Ayodhya. Ramayana ದಲ್ಲಿ Ayodhya ಯು ಪ್ರಮುಖ ಹೆಸರುವಾಸಿಯಾಗಿರುವ ಕ್ಷೇತ್ರವಾಗಿದೆ. ರಾಮನ ಶೌರ್ಯ ಮತ್ತು ನೈತಿಕತೆ ಇವಾಗಲೂ ಜನರ ಮನಸ್ಸಿನಲ್ಲಿ ವಿಶೇಷವಾದ ಸ್ಥಾನ ಗಳಿಸಿದ್ದಾನೆ. ರಾಮನು ಮಿಥಿಲಾ ರಾಜಕುಲದಲ್ಲಿ ನಡೆದ ಸ್ವಯಂವರದಲ್ಲಿ ಸೀತಾಮಾತೆಯನ್ನು ಆಯ್ಕೆ ಮಾಡಿದನು. ಈ ಸ್ಪರ್ಧೆಯಲ್ಲಿ ಮಹಾದೇವನ ಧನುಸ್ಸು ಮುರಿಯುವ ಮೂಲಕ ತನ್ನ ಶೌರ್ಯವನ್ನು ತೋರಿದನು. ಈ ಕಾಳಗದ ಮೂಲಕ ರಾಮನು ಸೀತೆಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿದನು. ದಶರಥನ ಎರಡನೇ ಪತ್ನಿ ಕೈಕೇಯಿಯ ಪ್ರಭಾವದಿಂದ ರಾಮನು 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಲು ತೀರ್ಮಾನಿಸಬೇಕಾಯಿತು. ಆ ವನವಾಸದಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿದನು. ಇದಾದ್ಮೇಲೆ ರಾಮನು ರಾವಣನನ್ನು ನಾಶ ಮಾಡಿ ಸೀತೆಯನ್ನು ಲಂಕೆಯಿಂದ ಮತ್ತೆ Ayodhya ಗೆ ಕರೆತರುತ್ತಾನೆ. ರಾಮನು Ayodhya ಗೆ ಮರಳಿದ ನಂತರ ಚಕ್ರವರ್ತಿಯಾಗಿ ರಾಜ್ಯಾಭಿಷೇಕಗೊಂಡನು. ಈ ಘಟನೆಯನ್ನು ನಾವು ಇವಾಗಲೂ ದೀಪಾವಳಿಯಾಗಿ ಆಚರಿಸಲಾಗುತ್ತಿದೆ.
धन्य हुई Ayodhya श्री राम आई है। मंगल गाओ सब जन भगवान आई है। श्री राम।
Ayodhya ಯಲ್ಲಿ ಶ್ರೀರಾಮನ ಜನ್ಮಸ್ಥಳ ಎಂದು ಕರೆಯಲಾಗುವ ಸ್ಥಳದ ಮೇಲೆ ಪ್ರಾಚೀನ ಕಾಲದಿಂದಲೇ ವಿವಾದಗಳು ನಡೆದಿವೆ. ಕೆಲವು ಶತಮಾನಗಳ ಹೋರಾಟದ ನಂತರ 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಕೆಲವು ದಿನಗಳ ನಂತರ ಶ್ರೀರಾಮನ ಮಂದಿರ ನಿರ್ಮಾಣಕ್ಕೆ ಶುರುವಾಯಿತು. ಈ ದೇವಾಲಯವು ವಿಶ್ವದ ಮೂರನೇ ಅತಿ ದೊಡ್ಡ ಹಿಂದೂ ದೇವಾಲಯವಾಗಲಿದೆ ಎಂದು ಹೇಳಲಾಗುತ್ತಿದೆ. 2024ರ ಜನವರಿಯಲ್ಲಿ Ayodhya ದ ಶ್ರೀರಾಮ ಮಂದಿರದಲ್ಲಿ ಬಾಲ ಶ್ರೀ RamLalla ದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು.
धन्य हुई
ಬಾಲಶ್ರೀ RamLalla ಮೂರ್ತಿಯನ್ನು ಶುದ್ಧವಾದ ಕಲ್ಲಿನಿಂದ ಕೆತ್ತಲಾಗಿದ್ದು, ಈ ಬಾಲಶ್ರೀ RamLalla ವಿಗ್ರಹವನ್ನು ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದಾರೆ.
धन्य हुई Ayodhya श्री राम आई है। मंगल
ಶ್ರೀರಾಮನ ದರ್ಶನ ಮುಗಿದ ಮೇಲೆ ಕನಕ ಭವನಕ್ಕೆ ಹೋಗ್ಬೋದು. ಇದು ರಾಮ ಮಂದಿರ ಸಮೀಪದಲ್ಲೇ ಇದೆ.
ನೀವೇನು ನೋಡ್ತಾ ಇದ್ದೀರಾ ಇದ್ರು ಈ ಭವನ ಬಂದು ಕನಕ ಭವನ ಅಂತ. ರಾಮ ಸೀತೆನ ಮದುವೆಯಾಗಿ ಬಂದಮೇಲೆ ಕೈಕೆ ಸೀತೆಗೆ ಇದನ್ನ ಕೊಟ್ಟಿದ್ದಂತೆ. ಸೊ ಇವತ್ತು ಕ್ಲೋಸ್ ಆಗಿದೆ, ಓಪನ್ ಇಲ್ಲ, ಒಳಗಡೆ ಏನು ತೋರ್ಸೋಕ್ಕಾಗಿಲ್ಲ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿತ್ತಂತೆ, ಬಟ್ ಇವತ್ತು ಏನು ತೋರ್ಸೋಕ್ಕಾಗಲ್ಲ.
ಈ ಕನಕ ಭವನವನ್ನು ಹಲವಾರು ಬಾರಿ ನವೀಕರಿಸಲಾಗಿದೆ ಎಂದು ಹೇಳಲಾಗುತ್ತೆ. ದ್ವಾಪರ ಯುಗದ ಅವಧಿಯಲ್ಲಿ ರಾಮನ ಮಗ ಕುಶನ್ ಮೊದಲ ಪುನರ್ ನಿರ್ಮಾಣ ಮಾಡಿದನಂತೆ. ಇದಾದ ನಂತರ ಮತ್ತೆ ದ್ವಾಪರ ಯುಗದ ಮಧ್ಯದಲ್ಲಿ ರಾಜ ರಿಷಭ್ ದೇವ್ ಇದನ್ನು ಪುನರ್ ನಿರ್ಮಾಣ ಮಾಡಿದನಂತೆ. ಮತ್ತು ಶ್ರೀಕೃಷ್ಣನು ಪೂರ್ವ ಕಲಿಯುಗದ ಅವಧಿಯಲ್ಲಿ ಈ ಸ್ಥಳಕ್ಕೆ ಬಂದಿದ್ದರು ಎಂದು ನಂಬಲಾಗಿದೆ.
जप
ಇದೆಲ್ಲ ಮುಗಿದ ಮೇಲೆ ಮತ್ತೆ ನೀವು 6 ಗಂಟೆಗೆ ಸರಿಯೂ ನದಿ ಹತ್ರ ಬಂದರೆ ಆರತಿಯನ್ನು ಕಣ್ತುಂಬಿಕೊಳ್ಳಬಹುದು. ಈ ಆರತಿ ಪ್ರತಿದಿನ ನಡೆಯುತ್ತೆ. ಹಾಗೂ ಅಲ್ಲೇ ಹತ್ತಿರವಿರುವ ರಾಮ್ಕಿ ಪೈಡಿಯಲ್ಲಿ ರಾತ್ರಿ ವೇಳೆಯಲ್ಲಿ ಕಂಡುಬರುವ ಲೇಸರ್ ಲೈಟ್ ಶೋ ಕಾಣಬಹುದು ಮತ್ತು ರಾಮನ ಸ್ಟೋರಿ ಬಗ್ಗೆ ಪ್ರೊಜೆಕ್ಟರಿಂದ ವಿಡಿಯೋ ಪ್ಲೇ ಮಾಡಲಾಗುತ್ತೆ.
गोविंद हरि। कहत कबीर जो मुख राम नाही, कहत कबीर जो मुख राम नाही, सो मुख धूल
ಇದು Ayodhya ದ ಇತಿಹಾಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ.
हरि। भजो रे भैया राम गोविंद हरि।